ನಾವು ಕಮಿಷನ್ ಮಾಡಿದ್ದೀವಿ ಅದ್ರ ಬಗ್ಗೆ. 40% ಕಮಿಷನ್ ಬಗ್ಗೆನೂ ಕೂಡ ಕಮಿಷನ್ ಮಾಡಿದ್ದೀವಿ. ಇನ್ನೊಂದು ಸಬ್ ಇನ್ಸ್ಪೆಕ್ಟರ್ಗಳು ಹಗರಣದಲ್ಲೂ ಕೂಡ ಕಮಿಷನ್ ಮಾಡಿದ್ದೀವಿ. ಅಲ್ಲಿ ಕೊಡಲಿ, ಏನೇನು ದಾಖಲಾತಿಗಳಿದ್ದಾವೆ, ಅವ್ರು ಏನೇನು ಹೇಳಿಕೆ ಕೊಡ್ತಾರ ಇದ್ದಾರೆ ಈಗ, ಅದಕ್ಕೆ ಸಂಬಂಧಪಟ್ಟಂತೆ ಎವಿಡೆನ್ಸ್ ಕೊಡಲಿ ಅವರು ಹೋಗಿ.
ಅಲ್ಲ, ಯತ್ನಾಳರ ಹೇಳಿಕೆಗಳನ್ನು ಅವರು ಸಮರ್ಥಿಸ್ಕೊಂತಾರ ಅನ್ಸುತ್ತಾ?
ಹೇಳಿಕೆ ಸಮರ್ಥನೆ ಮಾಡಿ
ಯತ್ನಾಳರ ಹೇಳಿಕೆಗೆ ನಿಮ್ಮ ರಿಯಾಕ್ಷನ್ ಏನಿದೆ ಹಾಗಾದ್ರೆ?
ಏನಂದ್ರೆ ಆರೋಪ ಮಾಡ್ತಾ ಇರೋರು ಯಾರು
ಯತ್ನ
BJP ಅವರು
ಅಲ್ವಾ? ಅದನ್ನು ಸಾಬೀತು ಮಾಡಲಿಕ್ಕೆ, ಅದ್ರ ಬಗ್ಗೆ ತನಿಖೆ ಮಾಡಲಿಕ್ಕೆ ಕಮಿಷನ್ ಮಾಡಿದ್ದೀವಿ ಅಲ್ವಾ? ಕಮಿಷನ್ ಮುಂದೆ ಹೋಗಿ ಹೇಳಿಕೆ ಕೊಡಲಿ, ಸ್ಟೇಟ್ಮೆಂಟ್ ಕೊಡಲಿ, ಎವಿಡೆನ್ಸ್ ಡಾಕ್ಯುಮೆಂಟ್ಸ್ ಇದ್ದರೆ ಕೊಡಲಿ ಅವ್ರ ಹತ್ರ.
ಸರ್, ಈಗ ಮೂವರ ನೇಮಕಕ್ಕೆ ಕುಮಾರಸ್ವಾಮಿ ಅವರು ಈಗ ವಿರೋಧ ಮಾಡಿದ್ದಾರೆ ಸರ್. ಅಂದ್ರೆ 14 ಬಜೆಟ್ ಮಂಡನೆ ಮಾಡಿದಾಗ siddaramaiah ಅವರಿಗೆ ಆರ್ಥಿಕ ಸಲಹೆಗಾರರು ಬೇಕಾ ಅಂತ.
ಬೇಕಿತ್ತಾ?
ಬೇಕಾ ಅಂತ.
ಅಂದ್ರೆ ಅದು ಗಂಜಿ.
ಈಗ ನಾನು ಹೇಳಿದ್ದೀನಿ, ಉತ್ತರ ಹೇಳಿದೆ. ಈಗ ಸಿ ರಾಯರೆಡ್ಡಿ ಅವರಿಗೆ ಆರ್ಥಿಕವಾಗಿ ನಾಲೆಡ್ಜ್ ಇದೆ, ಆಯಿತಾ? ಹಾಗಾದರೆ ಯಡಿಯೂರಪ್ಪ ಚೀಫ್ ಮಿನಿಸ್ಟರ್ ಇರುವಾಗ ಒಬ್ಬರು ಸಲಹೆಗಾರರು ಮಾಡ್ಕೊಂಡಿದ್ರು, ಆರ್ಥಿಕ ಸಲಹೆಗಾರರು ಅಂತ. ಅವರು ಭಾಳ ಇದಿದ್ರ ಆರ್ಥಿಕವಾಗಿ ಇಡೀ ಜಗತ್ತಿನ ಜಗತ್ಪ್ರಸಿದ್ಧರಾಗಿದ್ರ.
ಸರ್, ಈಗ
ಅಲ್ಲ, ಈಗ
ಸಿ
ವಿಧಾನಸೌಧದಲ್ಲಿ ವರ್ಗಾವಣೆ ದಂಧೆ ನಡೀತಾ ಇದೆ.
14, 15 ಬಜೆಟ್ ಮಂಡನೆ ಮಾಡಿದಂತ ಇದು ನೀವು
ಈ ಸಂದರ್ಭದಲ್ಲಿ ದೇಶಪಾಂಡೆ ಅಂತವರೆಲ್ಲ ಏನ್ ಮಾಡ್ತಾರೆ ಅಂತ ಕೇಳ್ತಾರೆ ಸರ್. ವಿಧಾನಸೌಧದಲ್ಲಿ ವರ್ಗಾವಣೆ ದಂಧೆ ಅಂತದೆಲ್ಲ ನಡೀತಾ ಇದೆ. ಆಡಳಿತ ಸುಧಾರಣೆ ವಿಷಯದಲ್ಲಿ ಹಳೆ ಕಮಿಷನ್ ಏನ್ ಮಾಡಿದೆ, ಇವ್ರು ಏನ್ ಮಾಡ್ತಾರೆ ಅಂತ ಕುಮಾರಸ್ವಾಮಿ ಅವರು.
ಕುಮಾರಸ್ವಾಮಿ
ಕುಮಾರಸ್ವಾಮಿಗೆಲ್ಲ ನಾವು ಉತ್ತರ ಕೊಡಲ್ಲ.
ಸರ್,
ಸರ್, ನಿಗಮ ಮಂಡಳಿಗಳ ನೇಮಕಾತಿ ಸಂಬಂಧ.
I do not want to reply.
ಹಾ, ಯಾವ ಕಾರಣಕ್ಕೆ ಅವರು
ಸರ್, ಈಗ
ಸರ್.
ಈ ವಿರೋಧ ಮಾಡ್ತಾರೆ?
ಕುಮಾರಸ್ವಾಮಿ ಅವ್ರಿಗೆ ಉತ್ತರ ಕೊಡಲ್ಲ ಅಂತ ಹೇಳಿದ್ದೀನಿ, ಪುನಃ ಅದನ್ನೇ ಕೇಳಿದ್ರೆ ಏನು ಮಾಡೋದು?
ಸರ್, ಬರ ಪರಿಹಾರದ ಬಗ್ಗೆ ಏನಾಯ್ತು ಸರ್?
ಸರ್ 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 ಈಗ ಬರ ಪರಿಹಾರ ಗ್ಯಾರಂಟಿ ಭಾಗ್ಯಲಕ್ಷ್ಮಿ ಇದ್ರು ಮೂರು ಮೂರು ಮೊದಲೇ 2 ತಿಂಗಳ ಬಂತು ನಮ್ಮ ಜಿಲ್ಲೆಯಲ್ಲಿ.
ಬರ ಪರಿಹಾರ ಏನಾಯ್ತು ಸರ್ ಅಂತ?
ಮಹಿಳೆಯರ ಆರೋಪ 3 ತಿಂಗಳಿಂದ ಬಂದಿಲ್ಲ.
ಗೃಹಲಕ್ಷ್ಮಿ
ಯಾವುದು?
ಗೃಹಲಕ್ಷ್ಮಿ
ಗೃಹಲಕ್ಷ್ಮಿ ಅಮೌಂಟ್ ಸರಿಯಾಗಿ ಜಮಾ ಆಗ್ತಾ ಇಲ್ಲ.
ಗೃಹಲಕ್ಷ್ಮಿ
ಏ ಯಾರು ಬಂದಿಲ್ವೇನ್ರಿ DC?
Sir, ಇಲ್ಲಿ ಇದ್ದೀನಿ ಸರ್. ಸರ್, ಇಲ್ಲಿ ಇದ್ದೀನಿ ಸರ್.
ಏ ಯಾರ್ರೀ DC ಬಂದಿಲ್ವಾ?
ಸರ್, ಬರ್ತಾ ಇದೆ ಸರ್, ಹಂತ ಹಂತವಾಗಿ ಬರ್ತಾ ಇದೆ ಸರ್.
ಏ ಹಂತ ಹಂತವಾಗಿ ಅಂದ್ರೆ ಏನೇಯ? ಈಗ ಎಷ್ಟು ಜನಕ್ಕೆ ನಾವು ರಿಜಿಸ್ಟರ್ ಆಗಿದ್ದಾರೆ, ಅಷ್ಟು ಜನಕ್ಕೆ ಬಂದಿದೆಯಾ?
ಸರ್, ಡಿಸೆಂಬರ್ ತಿಂಗಳಲ್ಲಿ 1 ಲಕ್ಷ ಸರ್. ಡಿಸೆಂಬರ್ ತಿಂಗಳಲ್ಲಿ ಅದರಲ್ಲಿ 50% ಬಂದಿದೆ ಸರ್. ಇನ್ನು 50% ಬರುತ್ತೆ.
ಯಾಕೆ ಬರಲಿಲ್ಲ?
ಹಂತ ಹಂತವಾಗಿ ಬರುತ್ತೆ ಸರ್.
ಇನ್ನೂ ಡಿಸೆಂಬರ್ ಮುಗ್ದಿಲ್ಲಪ್ಪ, ಕೊಡ್ತಾರ ಈಗ.
ಅಲ್ಲ ಸರ್, ಅಕ್ಟೋಬರ್ ನವೆಂಬರ್
ಹಂತ ಹಂತವಾಗಿ ಬರ್ತಾ ಇದೆ.
ಸರ್, ಈಗ 2 ತಿಂಗಳ 3 ತಿಂಗಳ ಮಾತ್ರ ಬಂದಿದೆ.
3 ತಿಂಗಳು ಈ 3 ತಿಂಗಳಿಂದ ಬಂದಿಲ್ಲ ಸರ್.
ಅಕ್ಟೋಬರು ನವೆಂಬರ್ ಯಾರ್ರೀ ಮಾಡ್ತಾ ಇರೋರು?
ಮಹಿಳೆಯರು ಆರೋಪ ಮಾಡ್ತಾ ಇದ್ದಾರೆ ಎಲ್ಲ ಫಲಾನುಭವಿಗಳು.
ಯಾರು ಫಲಾನುಭವಿಗಳು ಎಲ್ಲ ಅಂತಂದ್ರೆ ಯಾರ ಹೆಸರು?
ಕೊಪ್ಪಳ ಜಿಲ್ಲೆಯವ್ರು ಸರ್, ಲಕ್ಷ್ಮೀಬಾಯಿ, ಈರಮ್ಮ, ಬಸಮ್ಮ.
ಆಹ್ವಾನ ಬಂದಿದೆ.